ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರದಿಂದ ಬಂದಿರುವಂತಹ ಮಾಹಿತಿ ಪ್ರಕಾರ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ? ಈ ಪಟ್ಟಿಯಲ್ಲಿ ಇಲ್ಲದ ರೈತರಿಗೆ ಪಿಎಂ ಕಿಸಾನ್ ಹಣ ಇಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸ್ನೇಹಿತರೆ, ಡೈರೆಕ್ಟ್ ಲಿಂಕ್ ಕೂಡ ಕಳಿಸ್ಕೊಡ್ತೀನಿ, ಅಂದರೆ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನೀವು ಈ ಆ ಪಟ್ಟಿಯಲ್ಲಿ ಅಂದರೆ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಪಟ್ಟಿಯಲ್ಲಿ ಇದ್ದೀರಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೋಬೋದು. ಓಕೆ, ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯ ಇಪ್ಪತ್ತನೇ ಹಂತದ ಹಣ ಜುಲೈ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಮೊದಲನೇ ಹಂತದಲ್ಲಿ. ಅಂದರೆ ಸ್ನೇಹಿತರೆ, ಎಲ್ಲರಿಗೂ ಟೋಟಲ್ ಆಗಿ ಎಲ್ಲ ರೈತರಿಗೂ ಒಂದೇ ದಿನ ಡಿ ಪಿ ಟಿ ಮೂಲಕ ಬಿಡುಗಡೆ ಆಗುವುದಿಲ್ಲ. ಸೊ ಹಾಗಾಗಿ ಹಂತ ಹಂತ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದರು. ಇನ್ನು ಡಿ ಪಿ ಟಿ ಮುಖಾಂತರ ಒಂದು ಜಿಲ್ಲೆಗೂ ಕೂಡ ಹಣ ಬಿಡುಗಡೆಯಾಗಿಲ್ಲ. ಯಾವಾಗ ಬಿಡುಗಡೆಯಾಗಲಿದೆ ಅನ್ನೋ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ಯಾವುದಾದ್ರೂ ಸ್ಕೀಮ್ಗಳ ಬಗ್ಗೆ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಜುಲೈ ತಿಂಗಳಲ್ಲಿ ಬಿಡುಗಡೆ ಆಗಬೇಕಿದ್ದ ಹಣ ಎರಡು ಸಾವಿರ ಹಣ ರೈತರ ಖಾತೆಗೆ ಬರುವ ಸಾಧ್ಯತೆ ಯಾವಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇದುವರೆಗೂ ಹತ್ತೊಂಬತ್ತು ಹಂತದ ಹಣ ರೈತರಿಗೆ ಲಭಿಸಲಿದೆ. ಪಟ್ಟಿಯಲ್ಲಿ ಹೆಸರು ಇಲ್ಲದವರಿಗೆ ಪರಿಹಾರ ಮಾರ್ಗಗಳು ಕೂಡ ಇದೆ ಸ್ನೇಹಿತರೆ. ಯಾಕಂದರೆ ಇ ಕೆ ವೈ ಸಿ ಪ್ರಾಬ್ಲಮಿಂದ, ಇನ್ನು ಬ್ಯಾಂಕ್ ಖಾತೆಯಿಂದ ಸಾಕಷ್ಟು ರೈತರು ಸ್ನೇಹಿತರೆ ಹತ್ತೊಂಬತ್ತಿನ ಕಂತಿನ ಹಣ ವಂಚಿತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರ್ದು ಅಂದರೆ ಏನೆಲ್ಲ ಮಾಡಬೇಕು, ಇನ್ನು ಇಪ್ಪತ್ತನೇ ಕಂತಿನ ಹಣ ರೈತರಿಗೆ ಯಾವಾಗ ಜಮೆಯಾಗಲಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ರೈತರಿಗೆ ಮತ್ತೊಂದು ಸಿಹಿ ಸುದ್ದಿ ಸಿಗಲಿದ್ದು, ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಯಾದ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿಯ ಇಪ್ಪತ್ತನೇ ಹಂತದ ಹಣ ಜುಲೈ ತಿಂಗಳು ಮೊದಲ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಎಂದು ನಿರೀಕ್ಷೆಯನ್ನು ಕೊಟ್ಟಿದ್ದರು. ಆದರೆ ಮೂಲಗಳ ಪ್ರಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಿಹಾರ ರಾಜ್ಯದ ಮೋತಿಹಾರ್ ನಗರಕ್ಕೆ ಆಗಮಿಸುವ ಸಂದರ್ಭದಲ್ಲಿ ಈ ಹಣವನ್ನು ಬಿಡುಗಡೆ ಮಾಡಬಹುದೆಂದು ತಿಳಿದು ಬಂದಿತ್ತು ಸ್ನೇಹಿತರೆ. ಆದರೆ ಯಾರ ಖಾತೆಗೂ ಕೂಡ ಮೊದಲ ವಾರ ಮುಗಿತಾ ಬಂತು, ಆದರೆ ಯಾರ ಖಾತೆಗೂ ಕೂಡ ಹಣ ಬಂದಿಲ್ಲ. ಈ ಯೋಜನೆ ಅಡಿ ಅಂದರೆ ಸ್ನೇಹಿತರೆ, ಪ್ರತಿ ವರ್ಷ ಮೂರು ಹಂತಗಳಲ್ಲಿ ರೈತರಿಗೆ ಆರು ಸಾವಿರ ಹಣ ನೆರವು ನೀಡಲಾಗುತ್ತಿದೆ. ಈಗಾಗಲೇ ಹತ್ತೊಂಬತ್ತು ಹಂತದ ಹಣವನ್ನು ಕೇಂದ್ರ ಸರ್ಕಾರ ರೈತರ ಖಾತೆಗೆ ವರ್ಗಾಯಿಸಿದೆ. ಕೊನೆಯ ಹಂತದ ಹಣ ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ನೇಹಿತರೆ ಬಿಡುಗಡೆ ಮಾಡಲಾಗಿತ್ತು. ಎಲ್ಲರ ರೈತರ ಖಾತೆಗೆ ಸೇರಿದೆ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಏಯ್ಟಿ ಪರ್ಸೆಂಟ್ ರೈತರಿಗೆ ಹಣ ಜಮೆ ಆಗಿದೆ ಹತ್ತೊಂಬತ್ತನೇ ಕಂತ ಹಣ. ಇನ್ನು ಇಪ್ಪತ್ತು ಪರ್ಸೆಂಟ್ ಯಾಕೆ ಜಮೆ ಆಗಿಲ್ಲ ಅಂದರೆ ಸಾಕಷ್ಟು ಪ್ರಾಬ್ಲಮ್ಗಳಿಂದ ಸ್ನೇಹಿತರೆ ಅವರ ಖಾತೆಗೆ ಹಣ ಜಮಾ ಆಗಿಲ್ಲ. ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಆಗಬಾರ್ದು, ಮುಂದಿನ ಕಂತುಗಳಲ್ಲಿ ಆಗಬಾರ್ದು ಅಂದರೆ ತಪ್ಪದೆ ಇದನ್ನು ಮಾಡಬೇಕಾಗುತ್ತದೆ. ಇನ್ನು ಸಾಮಾನ್ಯವಾಗಿ ನಾಲ್ಕು ತಿಂಗಳಿಗೆ ಒಂದು ಹಂತ ಬಿಡುಗಡೆ ಆಗುತ್ತಿದ್ದು, ಈಗ ಜುಲೈ ತಿಂಗಳಲ್ಲಿ ಡೈರೆಕ್ಟ್ ಬೆನಿಫಿಟ್ ಅಂತಲೇ ಹೇಳ್ಬೋದು, ಟ್ರಾನ್ಸ್ಫರ್ ಆಗಲಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಮೂಲಕ ಡಿಪಾಸಿಟ್ ಆಗುವ ಭರವಸೆ ಕೂಡ ಇದೆ. ಅಂದರೆ ಹೆಸರು ಫಲಾನುಭವಿಗಳ ಪಟ್ಟಿಯಲ್ಲಿ ಇಲ್ಲದಿದ್ದರೆ ಭಯಪಡುವ ಅಗತ್ಯವಿಲ್ಲ. ಯಾಕಂದರೆ ಜಿಲ್ಲಾ ಮಟ್ಟದಲ್ಲಿ ಪರಿಹಾರ ಸಮಿತಿಗಳು ರಚಿಸಲ್ಪಟ್ಟಿದ್ದು ಅಲ್ಲಿ ನಿಮ್ಮ ಸಮಸ್ಯೆ ಬಗ್ಗೆ ವಿವರಿಸಬಹುದು. ಕೆಲವೊಮ್ಮೆ ಆಧಾರ್ನಲ್ಲಿ ತಪ್ಪು ಹೆಸರು, ಇನ್ನು ಬ್ಯಾಂಕ್ ವಿವರದ ಲೋಪ ಅಥವಾ ಪೂರ್ಣಗೊಂಡಿಲ್ಲದ ಇ ಕೆ ವೈ ಸಿ ಕಾರಣದಿಂದಾಗಿ ಹಣ ಬರದೇ ಇರ್ಬೋದು ಸ್ನೇಹಿತರೆ. ಆವಾಗ ನೀವು ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಪಟ್ಟಿಯಲ್ಲಿ ನೀವು ಚೆಕ್ ಮಾಡುವುದು ಹೇಗೆ ಅಂದರೆ ಪಿಎಂ ಕಿಸಾನ್ ವೆಬ್ಸೈಟ್ಗೆ ಹೋಗಬೇಕಾಗುತ್ತದೆ ಸ್ನೇಹಿತರೆ. W W W dot P M Kisan dot G O V ಅಂದರೆ ಗೌರ್ಮೆಂಟ್ ಅಂತ ಡಾಟ್ ಇನ್ಗೆ ಹೋಗಿ ಫಾರ್ಮ್ನ ಕಾರ್ನರ್ಗೆ ಹೋಗಬೇಕಾಗುತ್ತದೆ. ಇನ್ನು ಬೆನಿಫಿಷಿಯರಿ ಲಿಸ್ಟ್ಗೆ ಕ್ಲಿಕ್ ಮಾಡಿ ರಾಜ್ಯ, ಜಿಲ್ಲೆ, ತಹಸೀಲ್, ಬ್ಲಾಕ್, ಹಳ್ಳಿಯ ಹೆಸರುಗಳನ್ನು ನೀಡಿ. ಇನ್ನು ಪಕ್ಕದಲ್ಲಿ ಕಾಣುವಂತಹ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಲೀಸ್ಟ್ ಲಭ್ಯವಾಗುತ್ತದೆ. ಇನ್ನು ಲೀಸ್ಟ್ನಲ್ಲಿ ಹೆಸರು ಇಲ್ಲದಿದ್ದರೆ E K Y C bank account ಅಥವಾ ಆಧಾರ್ ಮಾಹಿತಿಯನ್ನು ಸರಿಪಡಿಸಬಹುದು. ಇನ್ನು ಇ ಕೆ ವೈ ಸಿ ಇಲ್ಲದಿದ್ದರೆ ಸ್ನೇಹಿತರೆ ಯಾವ ರೈತರಿಗೆ ಹಣ ಬರುವುದಿಲ್ಲ ಎಂಬುದನ್ನು ಸರ್ಕಾರ ಸ್ಪಷ್ಟಪಡಿಸಿದೆ ಅಂತಲೇ ಹೇಳ್ಬೋದು. ಒ ಟಿ ಪಿ ಆಧಾರಿತ ವಿಧಾನದಿಂದ ಇ ಕೆ ವೈ ಸಿ ಅನ್ನು ವೆಬ್ಸೈಟ್ನಲ್ಲಿಯೇ ಮಾಡಬಹುದು. ಜೊತೆಗೆ ಆಧಾರ್ ಬ್ಯಾಂಕ್ ಖಾತೆ, ಮೊಬೈಲ್ ನಂಬರ್ ಲಿಂಕ್ ಆಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು ಮೊದಲನೇದಾಗಿ ಅಗತ್ಯ ಅಂತಲೇ ಹೇಳ್ಬೋದು. ಯಾರಾದರೂ ತಾಂತ್ರಿಕ ಸಮಸ್ಯೆ ಎದುರಿಸುತ್ತಿದ್ದರೆ ಸ್ನೇಹಿತರೆ P M Kisan helpline number ಸಂಪರ್ಕಿಸಬಹುದು ಅಥವಾ find your point our contact ವಿಭಾಗದಲ್ಲಿ ಜಿಲ್ಲೆ ಆಯ್ಕೆ ಮಾಡಿ ನೋಡಲ್ ಅಧಿಕಾರಿಯ ವಿವರ ಪಡೆಯಬಹುದು. ಇದರ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ತಪ್ಪದೆ ಈ ಅಪ್ಡೇಟ್ಗಳನ್ನ ಮಾಡಿಸಿದ ನಂತರ ಸ್ನೇಹಿತರೆ ಆ ಪಟ್ಟಿಯಲ್ಲಿ ನೀವು ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಬೋದು. ಇನ್ನು ಸಾಕಷ್ಟು ಬಂಪರ್ ಯೋಜನೆ ಏನಂದರೆ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಈ ಯೋಜನೆಯಲ್ಲಿ ನಿಮಗೂ ಸಿಗುತ್ತೆ ಹದಿನೈದು ಸಾವಿರ ಸಹಾಯಧನ.
ನೀವು ಅರ್ಜಿ ಹಾಕಿದ್ದಾರೆ. ಹದಿನೈದು ಸಾವಿರ ರೂಪಾಯಿ ಹಣ ಸಹಾಯ, ಉಚಿತ ಕಿಟ್ಗಳು ಮತ್ತು ತರಬೇತಿ. ಯಾವುದು ಅಂದರೆ ಪಾರಂಪರಿಕ ಕೈಕಾಲ ವೃತ್ತಿಗೆ ಕೌಶಲ್ಯಕ್ಕೆ ಆದ್ಯತೆ. ಸರಳ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಅಂದರೆ ಸಾಮಾನ್ಯ ಕಾರ್ಪೊರೇಟರ್ ಸ್ನೇಹಿತರೆ, ಚಮ್ಮಾರರು, ಬಟ್ಟೆ ಒಗೆಯುವವರು, ಕೈಮಗ್ಗದವರು ಹಾಗೂ ತಮ್ಮ ಸಾಂಪ್ರದಾಯಿಕ ಕೈಕಾಲ ಕೆಲಸದೊಂದಿಗೆ ಕೌಶಲ್ಯದಿಂದ ಜೀವನ ನಡೆಸುತ್ತಿರುವವರಿಗೆ ನೆರವಾಗಲು ಕೇಂದ್ರ ಸರ್ಕಾರ ಪಿ ಎಂ ವಿಶ್ವಕರ್ಮ ಯೋಜನೆ ಎರಡು ಸಾವಿರದ ಇಪ್ಪತ್ತೈದನ್ನು ಆರಂಭಿಸಿದೆ. ಈ ಯೋಜನೆಯು ಪಾರಂಪರಿಕ ಕೈಕಾಲ ವೃತ್ತಿಗೆ ಸಾಥಿಯಾಗಿದ್ದು, ಹದಿನೈದು ಸಾವಿರ ಹಣ ಸಹಾಯದಿಂದ ಪರಿಕರಗಳನ್ನು ಖರೀದಿಸಲು ಸ್ನೇಹಿತರೆ, ಹೊಸ ಉದ್ಯಮ ಆರಂಭಿಸಲು ಹಾಗೂ ತರಬೇತಿ ಪಡೆಯಲು ಅವಕಾಶ ನೀಡುತ್ತಿದೆ. ಇಂತಹ ಸೌಲಭ್ಯಗಳು ಗ್ರಾಮೀಣ ಉದ್ಯೋಗ ಮತ್ತು ಆತ್ಮನಿರ್ಭರತೆಯು ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆ ಆಗಿವೆ ಅಂತಲೇ ಹೇಳ್ಬೋದು. ಇನ್ನು ಯೋಜನೆಯು ಸಾಂಪ್ರದಾಯಿಕ ಕುಟುಂಬ ಆಧಾರಿತ ವೃತ್ತಿಗಳನ್ನು ನಡೆಸುತ್ತಿರುವ ಹದಿನೆಂಟು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಲಭ್ಯವಿದೆ. ಕಳೆದ ವರ್ಷದಲ್ಲಿ ಯಾವುದೇ ಇತರ ಕೇಂದ್ರ ಸರ್ಕಾರ ಸೌಲಭ್ಯ ಪಡೆದುಕೊಂಡಿಲ್ಲದವರೇ ಅರ್ಹರು. ಇನ್ನು ಅರ್ಜಿ ಸಲ್ಲಿಕೆ ಹೇಗೆ ಅಂದರೆ, ಆಧಾರ್ ಲಿಂಕ್ ಆಗಿರುವ ಮೊಬೈಲ್ ನಂಬರ್, ಬ್ಯಾಂಕ್ ಖಾತೆಯ ಮಾಹಿತಿ, ವೃತ್ತಿಗೆ ಸಂಬಂಧಪಟ್ಟ ಸಾಕ್ಷಿ ಅಥವಾ ಸ್ವ ಸ್ವಘೋಷಣೆ ಪತ್ರ ಹಾಗೂ ಇದ್ದರೆ ಅಪ್ಲೋಡ್ ಮಾಡಬೇಕು. ಈ ಎಲ್ಲವನ್ನು ಅಧಿಕೃತ ಪೋರ್ಟಲ್ನಲ್ಲಿ ಕೂಡ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಸರ್ಕಾರವು ಅರ್ಜಿ ಪರಿಶೀಲನೆಯ ನಂತರ ಆಯ್ಕೆಯಾದವರಿಗೆ ತರಬೇತಿ ಮತ್ತು ಹಣ ಸಹಾಯಧನವನ್ನು ನೀಡುತ್ತದೆ. ಇನ್ನು ತರಬೇತಿ ಅವಧಿ ಸಾಮಾನ್ಯವಾಗಿ ಹದಿನೈದು ದಿನ ಒಳಗೆ ಇರುತ್ತದೆ. ಇದರೊಂದಿಗೆ ವೇತನ ಸಹ ಸಿಗುತ್ತದೆ ಹಾಗೂ ತರಬೇತಿ ನಂತರ ಪ್ರಮಾಣ ಪತ್ರ ನೀಡಲಾಗುತ್ತದೆ. ಇದು ಕೇವಲ ಹಣ ಸಹಾಯವಲ್ಲ, ಪ್ರತಿಭಾನ್ವಿತ ಕಲಾವಿದರಿಗೆ ಮಾನ್ಯತೆ ಸಿಗಲು ಹಾಗೂ ಅವರ ಉತ್ಪನ್ನಗಳಿಗೆ ಮಾರುಕಟ್ಟೆ ತಲುಪಲು ಸಹಾಯಕವಾಗುತ್ತದೆ. ಮಾರುಕಟ್ಟೆ ತಲುಪಲು ಡಿಜಿಟಲ್ ಪಾವತಿ ಹಾಗೂ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ಗಳ ಬೆಂಬಲವೂ ಸಿಗುತ್ತದೆ. ವೃತ್ತಿಗಳು ಕಾರ್ಪೆಂಟರ್, ಚಮ್ಮಾರರು, ಬಾರ್ಬರ್, ಗೊಂಬೆ ತಯಾರಕರು, ಕುಂಬಾರ, ಮೆಕ್ಯಾನಿಕ್, ಹೂವಿನ ಹಾರದ ತಯಾರಿಕೆ ಮುಂತಾದವರಿಗೆ ಸ್ನೇಹಿತರೆ ಕೊಡಲಾಗುತ್ತದೆ. ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಿದ ನಂತರ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಬೇಕಾದರೆ ಅಧಿಕೃತ ವೆಬ್ಸೈಟಲ್ಲಿ ಲಾಗಿನ್ ಆಗಿ ಸ್ಟೇಟಸ್ ಪರಿಶೀಲಿಸಬಹುದು. ಸೊ ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಈ ಯೋಜನೆಯು ಗ್ರಾಮೀಣ ಪ್ರದೇಶದ ಕೈಗಾರಿಕಾ ಜೀವನ ಮಟ್ಟವನ್ನು ಸುಧಾರಿಸಲು, ಆದಾಯ ಹೆಚ್ಚಿಸಲು ಮತ್ತು ಸಾಂಸ್ಕೃತಿಕ ಕೌಶಲ್ಯವನ್ನು ಉಳಿಸಲು ಬಹುಮುಖ ಪ್ರಯತ್ನವಾಗಿದೆ. ಸಣ್ಣ ಮಟ್ಟದ ಉದ್ಯೋಗ ಸಾಧನೆಗೆ ಇದು ದಾರಿ ಮಾಡಬಹುದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ನೇಹಿತರೆ, ತಪ್ಪದೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಸಲ್ಲಿಸಿ ಅಂತ ಹೇಳ್ತಾ, ಇನ್ನು ನಿಮಗೆ ಸರಿಯಾದ ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತೊಂದು ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.